ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭವ್ಯ ಸುನಿಲ್. ಎಸ್ ವೀಕ್ಷಕರೇ, ಆರೋಗ್ಯವೇ ಭಾಗ್ಯ. ಮನುಷ್ಯನಿಗೆ ಆರೋಗ್ಯ ಅನ್ನೋದು ಬಹಳಷ್ಟು ಪ್ರಾಮುಖ್ಯತೆಯನ್ನು ಹೊಂದಿರುವಂಥದ್ದು. ಇತ್ತೀಚಿನ ದಿನಗಳಲ್ಲಿ cancer ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿರೋ ವಿಚಾರ. ಕೆಲವರಿಗೆ cancer ರೋಗ ಬರುತ್ತೆ, ತದನಂತರ ಅದಕ್ಕೆ ಬೇಕಾದಂತಹ ಚಿಕಿತ್ಸೆಯನ್ನು ಕೂಡ ಪಡೆದು ಗುಣಮುಖರಾಗ್ತಾರೆ. ಸೊ ಇದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಡಾಕ್ಟರ್ ಶ್ರೀಮಂತ್ ಇದ್ದಾರೆ. ಸೊ ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡುವ. ಡಾಕ್ಟ್ರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಈಗ ನಿಮ್ಗೇನೆ ಗೊತ್ತು, cancer ಅನ್ನೋದು ಈಗ ಪ್ರತಿ ಮನುಷ್ಯನಿಗೆ ಬರುತ್ತೆ ಅಂತಲ್ಲ, ಈಗಾಗಲೇ ಬಹಳಷ್ಟು ಕಡೆಗಳಲ್ಲಿ ಬೇರೆ ಬೇರೆ ಜನರಿಗೆ ಈಗಾಗಲೇ ಬಂದಿರುವಂಥದ್ದು, ಹಾಗೇನೆ ಅವರು ಗುಣಮುಖರಾಗ್ತಾರೆ. ನೀವೀಗ ಮೂಳೆ cancer ಬಗ್ಗೆ ಎಕ್ಸ್ಪರ್ಟ್ ಇದ್ದೀರಾ. ಸೊ ಮೂಳೆ cancer ಅಂದ್ರೆ ಏನು ಪ್ರಮುಖವಾಗಿ?
ನೋಡಿ, ಈ cancer ನೀವು ಹೇಳಿದ ಪ್ರಕಾರವಾಗೇ ಹೋದ ಒಂದು 5-10 ವರ್ಷದಲ್ಲಿ ತುಂಬ ಕಾಣಿಸ್ಕೋತಾ ಇದೆ.
ಹ್ಮ್ ಹ್ಮ್
ಒಂದು ಜನರಿಗೆ ಅವೇರ್ನೆಸ್ ಅನ್ನೋದು ಜಾಸ್ತಿ ಆಗ್ತಿದೆ. ಜೊತೆಗೆ ಈ ಟೆಕ್ನಾಲಜಿಯಿಂದ ಇದನ್ನು ಬೇಗ ನಾವು ಕಂಡುಹಿಡಿತಾ ಇದ್ದೀವಿ.
ಓಕೆ.
ಸೊ ಮೂಳೆ cancer ಅನ್ನೋದು ಈ cancer ಗಡ್ಡೆಗಳು ಈ ಮೂಳೆ ಮತ್ತು ಈ ಜಾಯಿಂಟ್ಸ್ ಇರುತ್ತಲ್ಲ, ಅಂಥ ಜಾಗದಲ್ಲಿ ಬೆಳ್ಕೊಂಡು, ಅಂದರೆ ವಾರ ವಾರ ತಿಂಗಳಲ್ಲೇ ಬೆಳೆದು ಅದನ್ನು ತಿಂದು ಹಾಕುತ್ತೆ ನೋಡಿ, ಅದನ್ನು cancer ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಓಕೆ.
ಇದರಲ್ಲಿ ಮೂಳೆ ಗಡ್ಡೆನೂ ಬರ್ಬೋದು.
ಹ್ಮ್ ಹ್ಮ್ ಹ್ಮ್
ಗಡ್ಡೆ ಅನ್ನೋದು cancer ಅಲ್ಲ, ಬಟ್ ಆದ್ರೂ ಅದು ಮೂಳೆನ ಡೆಸ್ಟ್ರಾಯ್ ಮಾಡುತ್ತೆ.
ಓಕೆ
ಸೊ ಯಾರೇ ಆಗಲಿ ಭಯ ಪಟ್ಕೋಬಾರ್ದು.
ಓಕೆ
ಮೂಳೆ ಗಡ್ಡೆನೂ ಬಂದ್ಕೊಳ್ಳುತ್ತೆ, which is non cancerous. ಮೂಳೆ ಕ್ಯಾನ್ಸರು ಬಂದ್ಕೊಳ್ಳುತ್ತೆ.
ಓಕೆ.
ಆ್ಯಂಡ್ ಈ cancer ಅನ್ನೋದು ಯೂಶಲಿ ಈ ಜಾಯಿಂಟ್ಸ್ ಇರುತ್ತಲ್ಲ, ಜಾಯಿಂಟ್ ಸುತ್ತಮುತ್ತ ಜಾಗದಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ.
ಹಾಂ ಹಾಂ ಓಕೆ.
ಆ್ಯಂಡ್ ತುಂಬ ಜಾಸ್ತಿ ನಾವು ನೋಡೋದು ಐದರ್ ಮಕ್ಕಳಲ್ಲಿ ನೋಡ್ತೀವಿ, ಇಲ್ಲ ವಯಸ್ಸಾದವರಲ್ಲಿ ನೋಡ್ತೀವಿ
ಹಾಂ ಹಾಂ ಹ್ಞೂ ಹ್ಞೂ ಮಕ್ಕಳಲ್ಲಿ ಅಥವಾ ವಯಸ್ಸರಲ್ಲಿ ಜಾಸ್ತಿಯಾಗಿ ಕಾಣ್ತಾ ಇದೆ.
ಜಾಸ್ತಿ ನೋಡ್ಸ್ಕೊಳ್ಳೋದು. ಮಕ್ಕಳಲ್ಲಿ ಅದು ಇನ್ನೂ ನಾವು ಸಂಶೋಧನೆ ನಡೀತಾ ಇದೆ, ಅದಕ್ಕೆ ಯಾರೂ ಇನ್ನೂ ರಿಸಲ್ಟ್ ಹೇಳೋಕ್ಕಾಗಿಲ್ಲ ಜಗತ್ತಿನಲ್ಲಿ.
ಯಾಕೆ ಸರ್ ಮಕ್ಕಳಲ್ಲಿ ಜಾಸ್ತಿಯಾಗಿ ಕಾಣ್ತಾ ಇದೆ?
ಬಟ್ ಯಾವ್ದಾದ್ರು ಜೆನೆಟಿಕ್ ಫ್ಯಾಕ್ಟರ್ಸ್ ಇರ್ಬೋದು, ಇಲ್ಲ ಜೀನ್ ಮ್ಯೂಟೇಷನ್ ಇರ್ಬೋದು, ಯಾವುದೋ ಕಾರಣದಲ್ಲಿ ಈ ರೇಡಿಯೇಷನ್ ಎಕ್ಸ್ಪೋಜರ್ ಆಗಿರ್ಬೋದು, ಅಂಥದ್ರಲ್ಲಿ ಆ ಥರ ನೋಡಿ.
ಹ್ಞೂ ಹ್ಞೂ ಓಹೋ.
ಮತ್ತು ತುಂಬ ತುಂಬ ರೇರ್ ಆಗಿ ಈ ಹೆರಿಡಿಟ್ರಿ ಸಿಂಡ್ರೋಮ್ಸ್ ಅಂತ ಹೇಳ್ತೀವಿ, ಅಂಥ ಸಿಚುವೇಶನ್ಸಲ್ಲಿ ಕಂಡು ಬಂದರೆ ನಾವು ನೋಡಿದ್ದೀವಿ.
ಹ್ಞೂ ಓಕೆ
ಬಟ್ ಇನ್ನೂ ಈ ತೊಂದರೆನೇ ಸ್ಪೆಸಿಫಿಕ್ ಆಗಿ ಇದೇ ಕಾಸ್ ಅಂತ ಯಾರೂ ಹೇಳ್ಪಟ್ಟಿಲ್ಲ.
ಓಕೆ ಸರ್, ಈಗ ಮಕ್ಕಳಲ್ಲಿ ಅಂತ ಹೇಳಿದರೆ, ಮಕ್ಕಳಲ್ಲಿ ಅಂದರೆ ಹುಟ್ಟೋ ಮಕ್ಕಳಲ್ಲಿ ಕಂಡು ಬರುತ್ತಾ ಅಥವಾ ಹುಟ್ಟಿದ ಮೇಲೆ ಅದು ಉಲ್ಬಣ ಆಗುತ್ತಾ, ಹೇಗೆ ಸರ್?
ಹಾಂ, ನೀವು ಇದು ಒಳ್ಳೆಯ ಪ್ರಶ್ನೆ ಇದು. ನಾವು ಜಾಸ್ತಿ ಮಕ್ಕಳಲ್ಲಿ ನೋಡಿರೋದು ಅಂತಂದರೆ 10 ರಿಂದ 16 ವರ್ಷದ ಗುಂಪಲ್ಲಿ ನೋಡಿದ್ದೀವಿ.
ಓಕೆ.
ಅಂದರೆ ಈ ಬೆಳವಣಿಗೆಗೆ ಇದು ಗ್ರೋತ್ ಸ್ಪರ್ಟ್ ಅಂತ ಹೇಳ್ತೀವಲ್ಲ, ಮಕ್ಕಳು ಉದ್ದ ಆಗ್ತಾರೆ, ಗಾತ್ರ ಬೆಳೀತಾರಲ್ಲ, ಆ ಟೈಮಲ್ಲಿ ನಾವು ಜಾಸ್ತಿ ನೋಡಿದ್ದೀವಿ ಅದು.
ಹಾಂ ಹಾಂ ಓಕೆ. ಹಾಂ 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 ಹಾಂ
ಸೊ ಡೆವಲಪ್ಮೆಂಟ್ಗೆ ರಿಲೇಟೆಡ್ ಆಗಿರೋದ ಏನು ಅಂತ ನಾವು ಯಾರೂ ಹೇಳಕ್ಕೆ ಬಂದಿಲ್ಲ.
ಹ್ಞೂ ಓಕೆ.
ಸೊ ಚಿಕ್ಕ ಮಕ್ಕಳಲ್ಲಿ ತುಂಬ ತುಂಬ ಕಮ್ಮಿ ಮೇಡಮ್.
ಹಾಂ ಹಾಂ.
ಒಂದು 3ರಿಂದ 5 ವರ್ಷ 6 ವರ್ಷದಲ್ಲಿ ನಾವು ವರ್ಷಕ್ಕೆ ಒಂದು ನೋಡಿದ್ರು ತುಂಬ ಜಾಸ್ತಿ, ಅಷ್ಟು ರೇರ್ ಇದೆ.
ಓಕೆ, ಅಂದರೆ ಮಕ್ಕಳು ತೆಗೆದುಕೊಳ್ಳೋದಾದರೆ, ಅಂದರೆ ಫಸ್ಟ್ ನಾನು ಮಕ್ಕಳ ತೆಗೆದುಕೊಳ್ತೇನೆ, ಯಾಕಂದರೆ ಮಕ್ಕಳು ನಮ್ಮ ಬೆಳವಣಿಗೆಯಲ್ಲಿ ಬಹಳಷ್ಟು ಇಂಪಾರ್ಟೆನ್ಸ್ ಇರುವಂಥದ್ದು, ಹೌದಾ ಅಲ್ವಾ?
ಖಂಡಿತವಾಗ್ಲು ಖಂಡಿತವಾಗ್ಲು
ಸೊ ಈಗ ಫುಡ್ ಅಂದರೆ ತಾಯಂದ್ರು ಕೂಡ ಫುಡ್ ಆಗಿರ್ಬೋದು, ಫೀಡಿಂಗ್ ಆಗಿರ್ಬೋದು, ಇದರಿಂದ ಸಮಸ್ಯೆಯಿಂದ ಬರುತ್ತಾ ಅಥವಾ ಯಾವ ರೀಸನ್ ಇರ್ಬೋದು? ಈಗ ನೀವು ಹೇಳಿದರೆ ಬೇರೆ ಬೇರೆ ರೀತಿ.
ಇಲ್ಲ, ಖಂಡಿತವಾಗ್ಲೂ ಅದರಿಂದ ಯಾವುದು ಕನೆಕ್ಷನ್ ಇಲ್ಲ.
ಹಾಂ
ಬೆಳವಣಿಗೆ ಪ್ರಕಾರ, ಮಕ್ಕಳನ್ನ ನೋಡ್ಕೊಳ್ಳೋ ಪ್ರಕಾರ, ನಮ್ಮ ಸೊಸೈಟಿನ ನಾವು ಹೇಗೆ ಬೆಳೆಸ್ತೀವಿ ಅದಕ್ಕೂ ಇದಕ್ಕೂ ಏನೂ ಸಂಬಂಧ ಇಲ್ಲ.
ಹಾಂ. ಓಕೆ
ಯಾವ ಕಾರಣಕ್ಕೆ ಬಂದಿದೆ ಅಂತ ಇನ್ನೂ ಈ ತೊಂದರೆಗಳು ತುಂಬ ರೇರ್ ಆಗಿರೋದ್ರಿಂದ ನಮ್ಮಲ್ಲಿ ಅಚ್ಚುಕಟ್ಟಾಗಿ ಇದೇ ಕಾರಣದಿಂದ ಬಂದಿದೆ ಅಂತಲೂ ಯಾರ ಕೈಲೂ ಜಗತ್ತಿನಲ್ಲಿ ಹೇಳಕ್ಕೆ ಬಂದಿಲ್ಲ.
ಓಕೆ. ಅಂದರೆ ಸರ್, ಈಗ ಮಕ್ಕಳು ಒಂದು ವೇಳೆ 10ರಿಂದ 15 ವರ್ಷದ ಮಕ್ಕಳಲ್ಲಿ ಕಂಡು ಬಂದರೆ ಅವ್ರಿಗೆ ಲೈಫ್ ಲಾಂಗ್ ಇರುತ್ತಾ ಅಥವಾ ಟ್ರೀಟ್ಮೆಂಟಲ್ಲಿ ಅವರೊಂದು 20-30 ವರ್ಷ ಆಗುವಾಗ ಅವ್ರಿಗೆ ರಿಕವರಿ ಆಗುವ ಸ್ಟೇಜಲ್ಲಿ ಇರ್ತಾರಾ, ಹೇಗೆ ಸರ್?
ನೋಡಿ, ಈ ಪ್ರಶ್ನೆಗೆ ಹೇಗೆ ಎರಡು ಭಾಗದಲ್ಲಿ ಉತ್ತರ ಕೊಡ್ಬೋದು.
ಹಾಂ.
ಒಂದು ಹೇಗೆ ಅಂತಂದರೆ, ಇದು ಬಂದಲ್ಲಿ ಇದು ಲೈಫ್ ಲಾಂಗ್ ಇರುತ್ತಾ ಅಂದರೆ ಖಂಡಿತವಾಗ್ಲೂ ಇದು ತುಂಬ ತುಂಬ ವೇಗವಾಗಿ ಬೆಳೆಯೋ ಕಾಯಿಲೆ, cancer ಅಲ್ವಾ.
ಓಕೆ. ಹಾಂ.
ಸೊ ಆ ಮೂಳೆಗೆ ಅಪಾಯ ಆಗೋದಲ್ಲದೆ ಜೀವಕ್ಕೂ ಅಪಾಯ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಸೊ ಅರ್ಲಿ ಸ್ಟೇಜಲ್ಲಿ ಕಂಡುಹಿಡಿಯೋದು ತುಂಬ ಒಳ್ಳೆಯದು.
ಹ್ಞೂ
ಸೊ ಈ ಅರ್ಲಿ ಸ್ಟೇಜ್ ಹೇಗೆ ಕಂಡುಹಿಡಿಬೋದು, ಹೇಗೆ ಗೊತ್ತಾಗುತ್ತೆ, ಓ ಇಲ್ಲ ಒಂದು ಮಗುವಿಗೆ ಇಲ್ಲ ಒಂದು ಹುಡುಗ ಹುಡುಗಿಗೆ ಚಿಕ್ಕವ್ರಿಗೆ ಒಂದು cancer ಇರ್ಬೋದು ಈ ಮೂಳೆಯಲ್ಲಿ ಹೇಗೆ ಗೊತ್ತಾಗುತ್ತೆ? ಮೊದಲು ಏನು ಬರುತ್ತೆ, ನೋವು ಕಂಡಿಸ್ಕೊಳ್ಳುತ್ತೆ. ನೋವು ಕಂಡುಪಂಟ್ರಲ್ಲಿ ಈ ನೋವು ಯೂಶಲಿ ರಾತ್ರಿ ಹೊತ್ತು ಜಾಸ್ತಿ ಇರುತ್ತೆ, ಅಂದರೆ ರೆಸ್ಟಲ್ಲಿ ಜಾಸ್ತಿ ಇರುತ್ತೆ.
ಹಾಂ ಹಾಂ ಹಾಂ.
ಮಕ್ಕಳು ಬೆಳೀತಾರೆ, ಎಲ್ಲ ಎಕ್ಸಸೈಸ್ ಮಾಡ್ತಾರೆ, ಆಟ ಆಡ್ತಾರೆ ನೋಡಿ.
Yes sir.
So ಮನೆಗೆ ಬಂದಲ್ಲಿ ನೋವು ಬರ್ತಿದೆ, ಈ ನೋವು ಹೋಗ್ತಾ ಇಲ್ಲ, ನನಗೆ ನಿದ್ದೆ ಬರ್ತಾ ಇಲ್ಲ ಅಂತ ಯೂಶಲಿ ಕಂಪ್ಲೇಂಟ್ ಮಾಡ್ತಾರೆ.
ಓಕೆ.
ಆ್ಯಂಡ್ ತುಂಬ ಜನಕ್ಕೆ, ಮಕ್ಕಳಿಗೆ ಈ ನೋವಿನ ಜೊತೆ ಊತನೂ ಕಾಣಿಸ್ಕೊಳ್ಳುತ್ತೆ.
ಹಾಂ ಹಾಂ
ಯಾವುದೇ ಮಗುವಿಗೆ ನೋವು ಬರೋದು ಮತ್ತು ಜೊತೆಗೆ ಊತ ಬಂದು ಇದು ವಾರ ವಾರದಲ್ಲೇ ಇಲ್ಲ ಒಂದು ತಿಂಗಳಲ್ಲೇ ಅತಿ ಗಾತ್ರದಲ್ಲಿ ಬೆಳವಣಿಗೆ ಆಯಿತು ಅಂತಂದ್ರೆ ನೋಡಿ, ಆವಾಗ ಒಂದು ರೆಡ್ ಫ್ಲ್ಯಾಗ್ ಅಂತೀವಿ.
ಹಾಂ.
ಅಂದರೆ ಓ ಏನೋ ಆಗ್ತಿದೆ, ಇದು ಯಾಕೋ ಇದು ನಾರ್ಮಲ್ ಮೂಗು ಪೆಟ್ಟು ಏಟು ಥರ ಇಲ್ಲ ಅಂತ ತುರಂತ್ ಒಂಥರ ಇಮಿಡಿಯೇಟಾಗಿ ಒಂದು ಡಾಕ್ಟ್ರ್ ಹತ್ರ ಇಲ್ಲ ಹಾಸ್ಪಿಟ್ಲಲ್ಲಿ ತೋರಿಸ್ಕೊಂಡ್ರೆ ಈ ಸಿಂಪಲ್ ಎಕ್ಸ್ರೇ, ನಮ್ಮಲ್ಲಿ MRI scan, CT ಸ್ಕ್ಯಾನಿಂದ ಸಲೀಸಾಗಿ ಕಂಡುಹಿಡಿಬೋದು.
ತಕ್ಷಣ. ಹಾಂ. ಓಕೆ ಓಕೆ.
ಈ ಸಲೀಸಾಗಿ ಕಂಡಿಡೋದಲ್ಲಿ ಅರ್ಲಿ ಸ್ಟೇಜ್ ಬಂದಲ್ಲಿ ಖಂಡಿತವಾಗ್ಲೂ ಗುಣ ಇದೆ.
ಹಾಂ ಹಾಂ ಹಾಂ.
ಸೊ cancer ಅನ್ನೋದು ಎಷ್ಟು ವೇಗವಾಗಿ ಬೆಳೆಯುತ್ತೆ ಅಂತಂದರೆ ನಮ್ಮಲ್ಲಿ ಎಲ್ಲರೂ ಅರ್ಲಿ ಸ್ಟೇಜಲ್ಲಿ ಬರಲ್ಲ, ಈ ಸ್ಟೇಜ್ 1 2 3 4 ಅಂತ ಕೇಳ್ಪಟ್ಟಿದ್ದೀರಲ್ಲ.
ಹ್ಞೂ. Yes sir. ಹ್ಞೂ
ಸೊ 1 ಇಲ್ಲ 2 ಸ್ಟೇಜಲ್ಲಿ ಬಂದಲ್ಲಿ ಖಂಡಿತವಾಗ್ಲೂ ತುಂಬ ತುಂಬ ಒಳ್ಳೆ ಗುಣಮಟ್ಟ ಇದೆ. ಅವರು ಕಾಯಿಲೆಯನ್ನು ಮೀರಿ ಅವರ ಅಂಗವನ್ನು ಉಳಿಸ್ಕೊಂಡು ಅವರು ಮುಂದೆ ಅವ್ರ ಸ್ಕೂಲ್ ಆಗಲಿ, ಕಾಲೇಜ್ ಆಗಲಿ, ಕೆಲಸ ಆಗಲಿ, ಜೀವನ ಆಗಲಿ ನಡೆಸ್ಬೋದು.
ಹ್ಞೂ ಹ್ಞೂ. ಓಕೆ.
3 ಮತ್ತು 4 ಬಂದಲ್ಲಿ ಸ್ವಲ್ಪ ಚಾಲೆಂಜಸ್ ಇದೆ, ಸ್ವಲ್ಪ ಏನಂತಾರೆ ಅಡಚಣೆಗಳು ತುಂಬ ಕಂಡು ಬರುತ್ತೆ.
ಹಾಂ.
ಬಟ್ ಅದನ್ನು ಮೀರಿ ಟ್ರೀಟ್ಮೆಂಟ್ ತೊಗೊಂಡು ಅವ್ರ ಜೀವನ ನಡೆಸೋರು ತುಂಬ ಮಕ್ಕಳಿದ್ದಾರೆ.
ಓಕೆ ಸರ್, ಈಗ ಕೈಯಲ್ಲಿ ಕಾಣುತ್ತಾ ಅಥವಾ ಈಗ ಮೂಳೆ ಅಂದರೆ ಯಾವ ರೀತಿ, ಬೆನ್ಮೂಲೆನಾ ಅಥವಾ ಕಾಲು ಮೂಲೆನಾ, ಈ ರೀತಿಯಾದಂತಹ ಕನ್ಫ್ಯೂಷನ್ ಇರುತ್ತೆ. ಸೊ ಏನು ಹೇಳ್ತೀರಾ?
ನೋಡಿ, ಜಾಸ್ತಿ ಅಂತಂತಂದರೆ ನಾವು ನೋಡೋದು ಮಂಡಿ ಸುತ್ತ, ಮಂಡಿ ಸುತ್ತನೇ ಕಾಣಿಸ್ಕೊಳ್ಳೋದು.
ಮಂಡಿಸುತ್ತಾ.
ಮಂಡಿ ಸುತ್ತ ನೋವು, ಗಡ್ಡೆ.
ತುಂಬ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಆದಮೇಲೆ ಭುಜದ ಹತ್ರ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಆ್ಯಂಡ್ ರೇರ್ ಆಗಿ ಸೊಂಟದ ಒಳಗೆ ಮತ್ತು ಬೆನ್ನು ಮೂಳೆನಲ್ಲೂ ಕಾಣಿಸ್ಕೊಳ್ಳುತ್ತೆ.
ಹಾಂ ಹಾಂ ಓಕೆ, ಅಂದರೆ ಒಂದು ವೇಳೆ ಅವರು ರಿಕವರಿ ಆಗಿಲ್ಲ ಅಂದರೆ ಬೆಡ್ಡೆ ಹಿಡಿಯುವ ಪರಿಸ್ಥಿತಿ ನಿರ್ಮಾಣ ಆಗ್ಬೋದಾ?
ಸೊ ಮೇಡಮ್, ಸ್ಪಷ್ಟವಾಗಿ ಹೇಳಬೇಕು ಅಂತಂದರೆ ಇದು ಕಾಯಿಲೆ, ಇದಕ್ಕೆ ಟ್ರೀಟ್ಮೆಂಟ್ ಕೊಡಲಿಲ್ಲ ಅಂತಂತಂದರೆ ಜೀವಕ್ಕೆ ಅಪಾಯ ಆಗುತ್ತೆ.
ಓಕೆ.
ಬಟ್ ಟ್ರೀಟ್ಮೆಂಟ್ ಕೊಟ್ಟರೆ ಇವಾಗಿರೋ ನಮ್ಮ ಅಂದರೆ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಆಗಲಿ, ನಮ್ಮ ಟ್ರೈನಿಂಗ್ ಆಗಲಿ, ಮತ್ತು ಇರೋ ಟೆಕ್ನಾಲಜಿ ಆಗಲಿ, ಆ್ಯಂಡ್ ಈ ಕೀಮೋಥೆರಪಿ ಇರೋದಾಗಲಿ, ಇದರಿಂದ ತುಂಬ ಗುಣ ಆಗ್ತಿದ್ದಾರೆ.
ಹ್ಞೂ ಟೆಕ್ನಾಲಜಿ. Yes sir. ಓಕೆ. ಹಾಂ. ಓಕೆ. ಹಾಂ ಹಾಂ.
ಅವರು ಅಟ್ಲೀಸ್ಟ್ ಒಂದು 70% to 90% of their normal ಲೈಫಿಗೆ ಬರ್ತಾರೆ.
ಓಕೆ ಸರ್, ಈಗ ನಿಮ್ಮಲ್ಲಿ ಈಗ ನೀವು ಕೂಡ ಮೂಳೆ ತಜ್ಞ, cancer ರೋಗದ ಬಗ್ಗೆ ಬಹಳಷ್ಟು ಈಗಾಗಲೇ ಟ್ರೀಟ್ಮೆಂಟ್ ಕೊಟ್ಟಿದ್ದೀರಾ. ನಿಮ್ಮಲ್ಲಿ ಬರುವಂತಹ ಕೇಸ್ಗಳಲ್ಲಿ ಮಕ್ಕಳದ್ದು ಜಾಸ್ತಿ ಬರ್ತಾ ಇದೆಯಾ ಅಥವಾ ವಯಸ್ಕರದ್ದು ಜಾಸ್ತಿ ಬರ್ತಾ ಇದೆಯಾ?
ಮಕ್ಕಳಲ್ಲೇ ಜಾಸ್ತಿ ನೋಡ್ತೀವಿ ಮೇಡಮ್.
ಇದು ಬಹಳಷ್ಟು ಆತಂಕ ಪಡುವ ವಿಚಾರ.
ನಾನು ಅದರಲ್ಲೂ ತುಂಬ ಜಾಸ್ತಿ ಟ್ರೈನ್ ಮಾಡಿರೋದು ಈ ಮಕ್ಕಳು ಮೂಳೆ cancer ಮತ್ತು ಮಾಂಸದ cancer ಗಡ್ಡೆ ಇರುತ್ತಲ್ಲ, ಅದನ್ನು ಟ್ರೀಟ್ಮೆಂಟ್ ಮಾಡೋದ್ರಲ್ಲಿ ನಾವು ಜಾಸ್ತಿ ಟ್ರೈನ್ ಮಾಡೋದು. ಸೊ ಸ್ಪೆಷಲೈಸ್ ಸೆಂಟರ್ ಆಗಿರೋದ್ರಿಂದ ನಮಗೆ ಈ ಥರ ಮಕ್ಕಳು ತುಂಬ ಜಾಸ್ತಿ ಬರ್ತಾರೆ, ಈ ಥರ ರೆಫರೆನ್ಸಸ್ ಜಾಸ್ತಿ ಬರುತ್ತೆ, ಅಂದರೆ ದೇಶದಾದ್ಯಂತ ಬರ್ತಾರೆ.
ಓಕೆ ಓಕೆ. ಹಾಂ ಹಾಂ ಹಾಂ.
ಸೊ ಅದಕ್ಕೋಸ್ಕರ ಜಾಸ್ತಿ ನಾವು ಅಲ್ಲಿನೂ ಫೋಕಸ್ ಮಾಡ್ತೀವಿ.
ಓಕೆ.
ವಯಸ್ಕರಲ್ಲೂ ಕಾಣಿಸ್ಕೊಳ್ಳುತ್ತೆ.
ಹ್ಞೂ.
ವಯಸ್ಕರಲ್ಲಿ ಎರಡು ಥರ ಕಾಣಿಸ್ಕೊಳ್ಳುತ್ತೆ.
ಓಕೆ.
ಒಂದು ಅದೇ ಮೂಳೆ ಮಾಂಸದಿಂದ ಬೆಳೆಯೋದು ಕಾಣಿಸ್ಕೊಳ್ಳುತ್ತೆ. ಇಲ್ಲ ಅಂತಂದರೆ ಈಗ ನೀವು ಬೇರೆ ಕಾಯಿಲೆಗಳು ನೋಡಿದಿರಲ್ಲ, ಬ್ರೆಸ್ಟ್ cancer, ಲಂಗು, ಥೈರಾಯ್ಡ್ ಇತ್ಯಾದಿಗಳ cancer ಬರುತ್ತಲ್ಲ, ಈ ಕ್ಯಾನ್ಸರಿಂದನೂ ಮೂಳೆಗೆ ಹರಡಿ ಅಲ್ಲಿ ಆತಂಕ ಪಡೋ ಥರ ತೊಂದರೆನೂ ಬರುತ್ತೆ.
ಹ್ಞೂ ಹ್ಞೂ.
ಸೊ ವಯಸ್ಕರಲ್ಲಿ ಬೇರೆ ಥರ ಎರಡು ಥರ ತೊಂದರೆ.
ಓಕೆ. ಹ್ಞೂ ಹ್ಞೂ. ಯಾವ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡ್ಬೋದು? ಈಗ ನೀವು ಮಕ್ಕಳದ್ದು ಹೇಳಿದರೆ, ವಯಸ್ಕರದ್ದು ಹೋಲಿಸೋದಾದರೆ ಯಾವ ರೀತಿ ಅವರಿಗೆ ಅಂದರೆ ಕಾಯಿಲೆ ಬಂತು ಅಂತ ಸ್ಟಾರ್ಟಿಂಗ್ ಸ್ಟೇಜ್ ಹೇಗೆ ಗೊತ್ತಾಗುತ್ತೆ? ಯಾಕಂದರೆ ವಯಸ್ಸಾದಂಗೆ ನಮಗೆ ಕಾಲು ನೋವು, ಕೈ ನೋವು ಅಂತ ಇದ್ದೇ ಇರುತ್ತೆ. ಸೊ ಅದನ್ನೇ ನಾವು cancer ಅಂತ ತಿಳ್ಕೊಳ್ಳೋಕ್ಕಾಗಲ್ಲ. ಸೊ ಇದರ ಸಿಂಪ್ಟಮ್ ಯಾವ ರೀತಿ ಇರುತ್ತೆ?
ನೋಡಿ, ವಯಸ್ಕರಲ್ಲಿ ಆಸ್ಟಿಯೋಪೊರೋಸಿಸ್ ಅಂತ ಕೇಳಿದಿರಲ್ವ, ನೀವು ಹೇಳಿದ್ರಲ್ಲ ಮೂಳೆ Weak ಆಗೋದು.
ಹಾಂ ಹಾಂ. Yes sir. ಹಾಂ.
ತುಂಬ ಜನಕ್ಕೆ ನಾವು ನೋಡಿದ್ದೀವಿ, ಯಾರಿಗೋ ಒಬ್ರಿಗೆ ಎರಡು ಸನ್ನಿವೇಶಗಳು ಬರುತ್ತೆ. ಒಂದು ಸನ್ನಿವೇಶ ಹೇಗೆ, ಒಬ್ರಿಗೆ ಬ್ರೆಸ್ಟ್ cancer treatment ನಡೀತಿರುತ್ತೆ, ಅವರು ಗುಣ ಆಗಿರ್ತಾರೆ.
Yes sir.
ಬಟ್ ಯಾಕೋ 2 ವರ್ಷ ಆದಮೇಲೆ ಇಲ್ಲ 3 ವರ್ಷ ಆದಮೇಲೆ ಒಂಥರ ಸಡನ್ನಾಗಿ ಅವ್ರಿಗೆ ಸೊಂಟ ನೋವು ಇಲ್ಲ ಬೆನ್ನೋವು ಬರೋದು ಬರುತ್ತೆ, ಇಲ್ಲ ಜಸ್ಟ್ ನಡ್ಕೊಂಡು ಹೋಗ್ಬೇಕಾದ್ರೆ ಅಯ್ಯೋ ಸ್ವಲ್ಪ ಟ್ವಿಸ್ಟ್ ಆಯಿತು, ಇಲ್ಲ ಮೂಗ್ಪೆಟ್ಟು ಬಿತ್ತು, ನಂಗೆ ನಡೆಯೋಕ್ಕಾಗ್ತಿಲ್ಲ ಅಂತಂತಾರೆ.
ಹ್ಞೂ ಹ್ಞೂ.
ಅಲ್ಲಿ ನೋಡಿದಾಗ ಸ್ಕ್ಯಾನ್ಸ್ ಮಾಡಿದಾಗ ಗೊತ್ತಾಗುತ್ತೆ ಅದು ಸ್ತನ cancer ಇತ್ತಲ್ಲ, ಅದು ಇಷ್ಟು ವರ್ಷ ಆದಮೇಲೂ ಹೋಗಿ ಬೇರೆ ಕಡೆ ಮೂಳೆ ಒಳಗೆ ಹೋಗಿ ಆ ಮೂಳೆನ ತಿಂದು ಹೊಡೆದಾಕ್ಬಿಟ್ಟಿತ್ತು ಅಂತ.
ಭಾಗ. ಹಾಂ ಹಾಂ. ಓಹೋ.
ಸೊ ತುಂಬ ತುಂಬ ಚಿಕ್ಕ ಮೂಗುಪೆಟ್ಟಿಂದ ಫ್ರ್ಯಾಕ್ಚರ್ ಆಗೋದು ಈ ಆಸ್ಟಿಯೋಪೊರೋಸಿಸ್ ಥರನೇ.
ಹಾಂ ಹಾಂ. Yes sir.
ಮತ್ತು ಅವ್ರಿಗೆ ಬ್ಯಾಕ್ ಪೇನ್ ಬರೋದು, ಇಲ್ಲ ಸಡನ್ನಾಗಿ ಈ ಮೂತ್ರ ಮತ್ತು ಮೋಷನ್ ಹೋಗೋ ಜಾಗದಲ್ಲಿ ತೊಂದರೆ ಆಗೋದು, ಇಲ್ಲ ಪ್ಯಾರಲಿಸಸ್ ಆಗೋದು, ಇಲ್ಲ ಈ ಸಯಾಟಿಕ್ ಪೇನ್ ಥರ ಬರ್ತ್ಬಿಡುತ್ತಲ್ಲ ಆ ಥರ ಬಂದ್ಕೊಳ್ಳೋದು.
ಹ್ಞೂ ಹ್ಞೂ
ಅಂಥದ್ದು ಬಂತು ಅಂದಾಗ ವಯಸ್ಕರಲ್ಲಿ ನಾವು ಫಸ್ಟ್ ಏನು ಯೋಚನೆ ಮಾಡ್ತೀವಿ ಅಂತಂದರೆ, ಓ ಇವ್ರಿಗೆ ಬೇರೆ ಕಾಯಿಲೆ ಆಯ್ತಾ, ಆ ಕಾಯಿಲೆಯಿಂದ ಇಲ್ಲಿ ಹರಡಿರ್ಬೋದು ಅಂತ ಫಸ್ಟ್ ಅದಕ್ಕೆ ನಾವು ಸಂಶೋಧನೆ ಮಾಡಿ ಕನೆಕ್ಟ್ ಮಾಡ್ತೀವಿ.
ಅದ್ರ ಪ್ರಕಾರ ನಾವು ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತೀವಿ. ಅದನ್ನು ಆಪ್ರೇಟ್ ಮಾಡಿ ಕೂರಿಸ್ಬೇಕಾಗತ್ತಾ, ಅದನ್ನು ರೀಪ್ಲೇಸ್ಮೆಂಟ್ ಮಾಡಬೇಕಾಗತ್ತಾ, ಬೇರೆ ಏನಾದರೂ ಅವ್ರಿಗೆ ಹಳೆ ಕಾಯಿಲೆ ಇದ್ರ ಮೇಲೆ ಕೀಮೋಥೆರಪಿ ಇಲ್ಲ ರೇಡಿಯೋಥೆರಪಿ ಕೊಡಬೇಕಾಗತ್ತಾ ಅಂತ ಒಂದು ನಮ್ಮ ಒಂದು ಟೀಮ್ ಇರುತ್ತೆ. ಯೂಶಲಿ ಒಂದು ಮಲ್ಟಿ ಡಾಕ್ಟರ್ಸ್ ಟೀಮ್ ಇರುತ್ತೆ.
Okay
ಆ ಟೀಮ್ ಕೂತ್ಕೊಂಡು ಅವ್ರಿಗೆ ಹೆಲ್ಪ್ ಮಾಡ್ತೀವಿ.
ಓಕೆ
ಎರಡನೇ ಸನ್ನಿವೇಶ ಹೇಗೆ ಅಂತಂತಂದರೆ, ಜನರಿಗೆ ಯೂಶಲಿ ಗೊತ್ತಿರಲ್ಲ. ಒಂದು 60 ವರ್ಷದ ಒಬ್ಬರು ಇರ್ತಾರೆ, ಚೆನ್ನಾಗಿ ಓಡಾಡ್ಕೊಂಡಿರ್ತಾರೆ, ರಿಟೈರ್ಮೆಂಟ್ ಆಗಿರುತ್ತೆ.
yes sir. ಹೌದು.
ಸಡನ್ನಾಗಿ ಒಂದಿನ ಹೇಳ್ತಾರೆ, ಯಾವುದೋ ಒಂಥರ ಲೈಟಾಗಿ ಗಡ್ಡೆ ಥರ ಬಂತು, ಬಟ್ ನಾನೇನು ಯೋಚನೆ ಅಂದ್ಕೊಳ್ಳಿಲ್ಲ, ಒಲಿನಿ ಇಲ್ಲ ಮೂವ್ ಹಚ್ಕೋತಾ ಇದ್ದೆ, ಬಟ್ ನಂಗೆ ಒಂದು ವಾರದಿಂದ ನಡೆಯೋಕ್ಕಾಗ್ತಿಲ್ಲ, ಭಾರ ಬಿಡೋಕ್ಕಾಗ್ತಿಲ್ಲ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನೋಡಿದಾಗ ನಾವು ಎಕ್ಸ್ರೇ, MRI ಮತ್ತು MRI ಏನಂತ PET CT scan, ಮತ್ತು ನೀವು PET CT scan ಅಂತ ಬೇರೆ ಕೇಳಿದ್ದೀರಲ್ಲ, ಬಾಡಿ ಸ್ಕ್ಯಾನ್ ಅಂತ, ಅದನ್ನು ಮಾಡಿ ನೋಡಿದಾಗ ಗೊತ್ತಾಗುತ್ತೆ, ಓ ಲಂಗಲ್ಲೂ ಒಂದು ಗಡ್ಡೆ ಇದೆ, ಮೂಳೆಲ್ಲೂ ಗಡ್ಡೆ ಇದೆ ಅಂತ.
ಹ್ಞೂ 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 ಹ್ಞೂ
ಸೊ ಈ ಥರನೂ ಕಂಡುಹಿಡಿತಿದ್ದೀವಿ ನಾವು.
ಹ್ಞೂ ಹ್ಞೂ
ಸೊ ಮೂಳೆಯಿಂದನೂ ಬೆಳೆಯೋ cancer ಇರ್ಬೋದು, ಅಥವಾ ಬೇರೆ ಕಡೆಯಿಂದ ಬೇರೆ ಕ್ಯಾನ್ಸರಿಂದ ಬಂದು ಮೂಳೆಗೆ ಕೂತ್ಕೊಂಡು ಅಲ್ಲಿ ಅನಾಹುತ ಮಾಡಿ ಇಲ್ಲ ಫ್ರ್ಯಾಕ್ಚರ್ ಮಾಡಿ ಇಲ್ಲ ಪ್ಯಾರಾಲಿಸಿಸ್ ಮಾಡೋ ಥರ ತೊಂದರೆನೂ ಇರ್ಬೋದು.
ಓಕೆ.
ಕೊನೆಯ ವರ್ಷಕ್ಕೆ ನಾವು ಬೋನ್ ಮೆಟಸ್ಟೇಸಸ್ ಅಂತ ಹೇಳ್ತೀವಿ.
ಹ್ಞೂ
ಬಟ್ ಗಾಬರಿ ಪಟ್ಕೊಳ್ಳೋದು ಬೇಡ, ನಮಗೆ ಕಾಯಿಲೆ ಅಲ್ಲಿಂದನ ಇಲ್ಲ ಬೇರೆಯಿಂದನ ಕಂಡಿಡಿದ್ರೆ ಖಂಡಿತವಾಗ್ಲೂ ಗುಣ ಮಾಡ್ಬೋದು.
ಓಕೆ
ಬಟ್ ಯಾವ ಸ್ಟೇಜಲ್ಲಿ ಬರ್ತಾರೆ ಅನ್ನೋದು ತುಂಬ ಮುಖ್ಯ.
ಓಕೆ ಓಕೆ ಸರ್, ಪ್ರಮುಖವಾಗಿ ಈಗ ಮನುಷ್ಯನನ್ನು ಈಗಿನ ಜನ್ರೇಷನ್ ಅನ್ನು ತೆಗೆದುಕೊಳ್ಳೋದಾದರೆ ಎಕ್ಸಸೈಸ್ ಆಗಿರ್ಬೋದು, ವಾಯು ಅಂದರೆ ಒಂಥರ ವಾಕಿಂಗ್ ಎಲ್ಲ ಮಾಡುವಂಥದ್ದು ಮಾಡ್ತಾರೆ.
ಹೌದು
ಸೊ ಇದರಿಂದ ಏನಾದರೂ ಮೂಳೆಗಳಿಗೆ ಎಫೆಕ್ಟ್ ಇದೆ? ಯಾಕಂದರೆ ಓವರ್ ಆಗಿ ಮಾಡಿದರೆ ನಮ್ಮ ಮೂಳೆ ಕೂಡ ನಮ್ಮನ್ನು ತಡ್ಕೊಳ್ಳುವಂಥ ಶಕ್ತಿ ಇರಲ್ಲ. ಏನು ಹೇಳ್ತೀರಾ ಇದ್ರ ಬಗ್ಗೆ?
ಹೌದು. ನೋಡಿ, ಮಿತಿನಲ್ಲಿ ಮಾಡಿದಷ್ಟು ಚೆನ್ನಾಗಿರುತ್ತೆ ಎಲ್ಲ.
Yes sir.
ಓವರಾಗಿ ಮಾಡೋದಲ್ಲಿ ಈ ಸ್ಪೋರ್ಟ್ಸ್ ಇಂಜುರೀಸು ಇಲ್ಲ ಎಕ್ಸಸೈಸ್ ಇಂಡ್ಯೂಸ್ಡ್ ಇಂಜುರೀಸ್ ಅಂತ ಹೇಳ್ತೀವಿ, ಅದು ಖಂಡಿತವಾಗ್ಲೂ ಆಗುತ್ತೆ.
ಹ್ಞೂ ಹ್ಞೂ
ಬಟ್ ಅದರಲ್ಲಿ ನಾನು ಜಾಸ್ತಿ ಎಕ್ಸ್ಪರ್ಟ್ ಇಲ್ಲ.
ಹ್ಞೂ
ಏನೇ ಮಾಡಿದ್ರೂ ಒಂದು ಲಿಮಿಟ್ ನೋಡ್ಕೊಂಡು ಮಾಡೋದಲ್ಲಿ, ಒಂದು ಬ್ಯಾಲೆನ್ಸ್ ಇಟ್ಕೊಂಡಲ್ಲಿ ಯಾವತ್ತೂ ಚೆನ್ನಾಗಿರುತ್ತೆ ಅಂತ ಹೇಳ್ತೀವಿ.
ಹ್ಞೂ ಓಕೆ.
ನಮ್ಮ ಗುಣಮಟ್ಟ ಆಗಿ ಅವರು ವಾಪಸ್ ಒಂದು ಲೈಫ್ಗೆ ಹೋಗಿರ್ತಾರೆ ನೋಡಿ, ಈ cancer ಸರ್ವೈವರ್ಸ್ ಚಾಂಪಿಯನ್ಸ್ ಹೇಳ್ತೀವಲ್ಲ, ಅವ್ರಿಗೂ ನಾವು ಹೇಳ್ತೀವಿ, ನೋಡಿ ನೀವು ವಾಪಸ್ ಸೊಸೈಟಿಗೆ ಹೋಗಿದ್ದೀರಾ, you are back to your life.
ಹ್ಞೂ
ನಿಮ್ಮ ಅಂಗವಾಗಲಿ, ನಿಮ್ಮ ಕೈ ಕಾಲು ಯಾವುದೇ ಭಾಗವಾಗಲಿ ಉಳಿಸಿದೀವಿ ನಾವು, ಆ್ಯಂಡ್ ನೀವು ಪ್ರಯತ್ನ ಪಟ್ಟಿದ್ದೀರಾ, ಬಟ್ ಆದ್ರೂ ಸ್ವಲ್ಪ ಮಿತಿಯಿಂದ ಎಲ್ಲ ಮಾಡಿ ಅಂತ ಹೇಳ್ತೀವಿ.
ಹ್ಞೂ ಓಕೆ
ಯಾಕಂತಂದರೆ ನಾವು ಮಾಡಿರೋ ಸರ್ಜರಿಗೂ ಅವ್ರನ್ನ ವಾಪಸ್ ಅವ್ರನ್ನ ಲೈಫಲ್ಲಿ ಅವರು ಮುಂದೆ ನಡೆಸೋದಕ್ಕೂ ನಾವು ಅವ್ರನ್ನ ಸ್ವಲ್ಪ ಜಾಗ್ರತೆಯಿಂದಾಗಿರಿ ಅಂತ ಹೇಳ್ತೀವಿ. ಸೊ ನಾರ್ಮಲ್ ಪಬ್ಲಿಕ್ಗೂ ಅಷ್ಟೇ, ಏನೇ ಮಾಡಿದ್ರೂ ಜಾಗ್ರತೆಯಿಂದ ಒಂದು ಪ್ಲ್ಯಾನಲ್ಲಿ ಸಿಸ್ಟಮ್ಯಾಟಿಕ್ಕಾಗಿ ಮಾಡ್ದಲ್ಲಿ ಒಂದು ಒಳ್ಳೆ ಜೀವನ ನಡೆಸ್ಬೋದು, ಒಂದು ಒಳ್ಳೆ ಬೋನ್ ಹೆಲ್ತ್ ಇರುತ್ತೆ ಅಂತ ಹೇಳ್ತೀವಿ.
ಓಕೆ ಓಕೆ. ಎಸ್ ಸರ್, ಈಗ ಟ್ರೀಟ್ಮೆಂಟ್ಗೆ ಬರೋದಾದರೆ ಒಂದು ವೇಳೆ ನಿಮಗೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಗೊತ್ತಾಯ್ತು, ಯಾವ ರೀತಿ ಟ್ರೀಟ್ಮೆಂಟ್ ನಡೆಯುತ್ತೆ? ಆ ಬೋನನ್ನು ತೆಗೆದು ಬೇರೆ ಪಾರ್ಟ್ ಹಾಕುವಂಥ ಕೆಲಸ ಮಾಡ್ತೀರಾ, ಹೇಗಿರುತ್ತೆ ಸರ್?
ನೋಡಿ, ಸ್ಟಾರ್ಟಿಂಗ್ ಟ್ರೀಟ್ಮೆಂಟ್ ಇಲ್ಲ ಸ್ಟೇಜ್ 1 ಸ್ಟೇಜ್ 2 ಅಂತ ಹೇಳ್ತೀವಲ್ಲ, ಅಂಥ ಟೈಮಲ್ಲಿ ಬಂದರೆ ತುಂಬ ಇವಾಗ ನಮ್ಮ ಬೋನ್ ಕ್ಯಾನ್ಸರ್ಸ್ ಇದೆಯಲ್ಲ, ಎಲ್ಲದಕ್ಕೂ ಕೀಮೋಥೆರಪಿ ಅನ್ನೋದು ಖಂಡಿತವಾಗ್ಲೂ ಕಡ್ಡಾಯವಾಗಿ ಕೊಡಬೇಕಾಗ್ತದೆ.
ಹಾಂ. ಹ್ಞೂ. ಬಟ್ ಮನುಷ್ಯ ಬಹಳಷ್ಟು ಅದು ಕಿಮೊಥೆರಪಿ ಬಗ್ಗೆ ಹೇಳೋದಾದ್ರೆ ಬಹಳಷ್ಟು ಜನ ಹೆದರ್ತಾರೆ, ಏನು ಹೇಳ್ತೀರಾ ಇದ್ರ ಬಗ್ಗೆ?
ಹೌದು, ಖಂಡಿತ ಮೇಡಮ್, ಅದು ಕೀಮೋಥೆರಪಿ ಅನ್ನೋದು ತುಂಬ ಸ್ಟ್ರಾಂಗ್ ಮೆಡಿಸನು, ಅದರಿಂದ ಬಾಡಿ ವೀಕ್ ಆಗ್ಬೋದು.
ಓಕೆ. ಹಾಂ ಹಾಂ.
ಬಟ್ ಕ್ಯಾನ್ಸರಿಂದ ಜೀವ ಉಳಿಸ್ಬೇಕು ಅನ್ನೋ ಟೈಮಲ್ಲಿ ನಾವು ಹಂಗೆ ಹೇಗೆ ವಿಷವನ್ನು ವಿಷದಿಂದ ಹೊಡಿಬೇಕು ಅಂತ ಹೇಳ್ತೀವಲ್ಲ, ಆ ಥರ ಸ್ವಲ್ಪ ಸ್ಟ್ರಾಂಗ್ ಮೆಡಿಸಿನಿಂದ ಹೊಡೆದ್ರೇ ಅದು cancer ಸೆಲ್ಸ್ ಸಾಯೋದಲ್ವ, ಅದನ್ನು ಹೊಡೆದಾಕ್ಬೋದು ನಾವು.
Yes sir. ಹ್ಞೂ ಹ್ಞೂ.
ಸೊ ಅರ್ಲಿ ಸ್ಟೇಜಲ್ಲಿ ತುಂಬ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ.
ಓಕೆ.
ನಾವು ಈ ಥರ ಒಂದೊಂದು ಕಾಯಿಲೆಗೂ ಒಂದೊಂದು ಥರ ಟ್ರೀಟ್ಮೆಂಟ್ ಇದ್ಕೊಳ್ಳುತ್ತೆ. ಹಲವಾರು ಸೈಕಲ್ಸ್ ಥರ ಕೊಡ್ತೀವಿ. ಅಂದರೆ ಒಂದು ಸತಿ ಕೊಡ್ತೀವಿ, 2-3 ವಾರ ನಾವು ತಡ ಟೈಮ್ ಕೊಡ್ತೀವಿ, ಬಾಡಿ ರಿಕವರ್ ಆಗುತ್ತೆ.
ಓಕೆ.
ತಿರ್ಗಾ ಅದೇ ಥರ ನೆಕ್ಸ್ಟ್ ಒಂದು 3 ವೀಕ್ಸ್ ಆದಮೇಲೆ ತಿರ್ಗಾ ಇಂಜೆಕ್ಷನ್ ಕೊಡ್ತೀವಿ. ಈ ಥರ ಹಲವಾರು ಕಾಯಿಲೆಗಳಿಗೆ 2 ಸತಿ, 3 ಸತಿ, 4 ಸತಿ ಕೊಡಬೇಕಾಗತ್ತೆ. ಒಂದು ಸತಿ ಕೊಟ್ಟ ಮೇಲೆ ನಾವು ಯೂಶಲಿ ಏನು ಮಾಡ್ತೀವಿ, ನಾವು ತಿರ್ಗಾ ಸ್ಕ್ಯಾನ್ಸ್ ಮಾಡ್ತೀವಿ. ಈ ಕೀಮೊಥೆರಪಿಗೆ ಹೇಗೆ ರೆಸ್ಪಾನ್ಸ್ ಆಗಿದೆ, ಇದು ಗಡ್ಡೆ ಕರಗ್ತಾ ಇದೆಯಾ, ಅಂದರೆ ಮಗು ಗುಣಮಟ್ಟ ಹೇಗೆ ಚೆನ್ನಾಗಿ ಆಗ್ತಿದ್ದಾರೆ ಎಲ್ಲ ಚೆಕ್ ಮಾಡಿಬಿಟ್ಟು ಆಮೇಲೆ ನೀವು ಹೇಳ್ದಂಗೆ ನಾನು ಶಸ್ತ್ರ ಚಿಕಿತ್ಸೆ ಮಾಡೋನು. ಸೊ ಆವಾಗ ಆ ಯಾವ ಅಂಗ ಪ್ರಾಬ್ಲಮ್ ಆಗಿರುತ್ತೆ ಅದನ್ನು ಹಲವಾರು ವಿಧ ಒಂದು ಮೆಕ್ಯಾನಿಸಮ್ಸಲ್ಲಿ ನಾವು ಅದನ್ನು ತೆಗೆದು ಗಡ್ಡೆನ ಬಾಡಿಯಿಂದ ಕ್ಲೀನಾಗಿ ಎಲ್ಲೂ ಚಲ್ಲದೆ ಅದನ್ನು ತೆಗೆದು ಬಿಸಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಮುಂದೆ ವಾಪಸ್ ಹೇಗೆ ಕೈನ ಕಾಲನ್ನ ಉಳಿಸ್ಬೋದು?
Yes sir.
ಈ ಪ್ರಶ್ನೆ ಹೇಗೆ ಅಂತಂತಂದರೆ, ಒಂದು ನಾವು ಆರ್ಟಿಫಿಷಿಯಲ್ ಜಾಯಿಂಟ್ಸ್ ಯೂಸ್ ಮಾಡ್ತೀವಿ.
ಹ್ಞೂ. ಹಾಂ ಹಾಂ.
ಈ ಟೈಟೇನಿಯಂ, ಕೊಬಾಲ್ಟ್ ಕ್ರೋಮಿಯಂ ಯುಕ್ತವಾದ ಒಂದು ಭರಿತ ಒಂದು ಇಂಪ್ಲಾಂಟ್ ರೆಡಿ ಮಾಡಿಸ್ತೀವಿ. ಇದನ್ನ ನಾವು ಈ 3D printed ಟೆಕ್ನಾಲಜಿಯಿಂದನೂ ನಾವು ಅದೇ ಭಾಗ ಅದೇ ಅಂಗ ಕರೆಕ್ಟಾಗಿರೋ ಸೈಜ್ಗೂ ನಾವು ರೆಡಿ ಮಾಡಿಸ್ಬೋದು.
ಓಕೆ.
ಅಂದರೆ ಆ ಟೆಕ್ನಾಲಜಿನೂ ನಮ್ಗೆ ಅವೈಲೇಬಲ್ ಇದೆ. ಅಂದರೆ ಪೇಷಂಟ್ ಸ್ಪೆಸಿಫಿಕ್ ಇಂಪ್ಲಾಂಟ್ ಅಂತ ಹೇಳ್ತೀವಿ.
ಯಾವ? ಓಕೆ.
ಸೊ ಇನ್ನೊಂದಷ್ಟು ನಮಗೆ ಕಂಪ್ನೀಸಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸಿಗುತ್ತೆ. ಇವಾಗ ನೀವು ಮಕ್ಕಳು ಈ ಬಾಕ್ಸು ಲೆಗೋ ಸೆಟ್ ಆಡ್ತಾರೆ ನೋಡಿದಿರಾ, ಆ ಥರನೂ ನಮಗೆ ಜಾಯಿಂಟ್ಸ್ ಬರುತ್ತೆ.
Yes sir.
ನಾವು ಫಿಕ್ಸ್ ಮಾಡಿ ನಾವು ಆಪ್ರೇಷನ್ ಥಿಯೇಟ್ರಲ್ಲಿ ಕರೆಕ್ಟ್ ಅಂಗವ ಎಷ್ಟು ಅಳತೆ ಇದೆ, ಎಷ್ಟು ಗಾತ್ರ ಇದೆ ಕರೆಕ್ಟಾಗಿ ಫಿಕ್ಸ್ ಮಾಡಿನೂ ಹಾಕ್ಬೋದು.
ಓಕೆ.
ಇವಾಗ ಲಾಸ್ಟ್ ಒಂದು 5-10 ವರ್ಷದಿಂದ ಒಂದೊಂದು ಒಳ್ಳೆ ಟೆಕ್ನಾಲಜಿ ಏನು ಯೂಸ್ ಆಗಿದೆ ಅಂತಂದರೆ, ಮೂಳೆ ತುಂಬ ಕ್ಯಾನ್ಸರಿಂದ ವೀಕ್ ಆಗಿಲ್ಲದೆ ಇದ್ದರೆ ನಾವು ಅದನ್ನು ರೀಸೈಕ್ಲಿಂಗು ಮಾಡ್ತಾಯಿದ್ದೀವಿ.
ಓಹೋ.
ಈ ರೀಸೈಕ್ಲಿಂಗ್ ಅಂತ ನೀವು ಕೇಳ್ಬೋದು, ಸರ್ cancer ಸೆಲ್ಸ್ ವಾಪಸ್ ಆಗ್ತಿರಲ್ಲ, ಏನಾಗಲ್ಲ. ಈ ನಾವು ಐದರ್ ಅದನ್ನು ರೇಡಿಯೇಷನ್ ಕೊಟ್ಟು, ಇಲ್ಲಾಂದರೆ ಈ ಲಿಕ್ವಿಡ್ ನೈಟ್ರೋಜನ್ ಅಂತ ಹೇಳ್ತೀವಿ, ಇದೆರಡರಲ್ಲಿ ಒಂದು ಯಾವ್ದಾರೋ ಒಂದರಲ್ಲಿ ನಾವು ಉಪಯೋಗಿಸ್ಬಿಟ್ಟು cancer ಸೆಲ್ಸ್ ಎಲ್ಲದನ್ನು ಕ್ಲಿಯರ್ ಮಾಡಿ ವಾಪಸ್ ಅದೇ ಮೂಳೆನ ನಾವು ಅಂಗಕ್ಕೆ ವಾಪಸ್ ಇಡ್ತೀವಿ.
ಹ್ಞೂ ಹ್ಞೂ
ಆ್ಯಂಡ್ ಅದಕ್ಕೆ ಐದರ್ ಜಾಯಿಂಟ್ ಆಗಲಿ, ಪ್ಲೇಟ್ ಆಗಲಿ, ಸ್ಕ್ರೂಸ್ ಆಗಲಿ, ನಮ್ಮ ಈ ಆರ್ಥೋಪೆಡಿಕ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಲ್ಲ, ಆ ಥರ ನಾವು ಯಾವ್ದಾರೋ ಒಂದು ಅಂಶವನ್ನು ಯೂಸ್ ಮಾಡಿ ಅದನ್ನು ಕೂಡಿಸ್ತೀವಿ.
ಓಕೆ.
ಸಮ್ಟೈಮ್ಸ್ ಒಂದಷ್ಟು ಭಾಗಗಳಿರುತ್ತೆ, ಚಿಕ್ಕ ಚಿಕ್ಕ ಮೂಳೆಗಳು ಕಾರ್ನರ್ಸಲ್ಲಿ, ಅವುಗಳಿಗೆ ಬರೀ ತೆಗೆದ್ರೆ ಸಾಕಾಗುತ್ತೆ.
ಹ್ಞೂ
ಅವುಗಳಿಗೇನು ಅದನ್ನು ನಾವು ವಾಪಸ್ ಅಲ್ಲಿ ಅದನ್ನು ಕೂಡ್ಸೋದು ಬೇಕಾಗಿಲ್ಲ. ಯಾಕಂದರೆ ಬಾಡಿ ಹಾಗೇನೆ ಅಡ್ಜಸ್ಟ್ ಮಾಡಿಕೊಂಡು ಮ್ಯಾನೇಜ್ ಮಾಡಿಕೊಂಡು ಓಡಾಡುತ್ತೆ.
ಹ್ಞೂ ಹ್ಞೂ. ಸರ್, ಈಗ ಕ್ಯಾನ್ಸರಲ್ಲಿ ನೀವು ಕೂಡ ಹೇಳಿದರೆ ಬೇರೆ ಬೇರೆ ವಿಧಗಳ cancer ಇದೆ ಅಂತ, ಬ್ರೆಸ್ಟ್ cancer ಆಗಿರ್ಬೋದು, ಅಂದರೆ ಅದರಲ್ಲಿ ಬಹಳ ಎಫೆಕ್ಟ್ ಆಗುವಂಥದ್ದು ಮೂಳೆ cancer ಅಥವಾ ಬೇರೆ cancer, ಏನು ಹೇಳ್ಬೋದು?
ನೋಡಿ, ನಾವು ಇಲ್ಲಿವರೆಗೂ ನೋಡಿರೋದ್ರಲ್ಲೆಲ್ಲ ಮೂಳೆ cancer ಅನ್ನೋದು ತುಂಬ ತುಂಬ ವೇಗವಾಗಿ, ವೇಗಲ್ಲ ಉದ್ವೇಗವಾಗಿ ಬೆಳೆಯುತ್ತೆ.
ಹ್ಞೂ
ನಾವು ಎಷ್ಟೊಂದು ಸತಿ ನೋಡಿದ್ದೀವಿ, 2-3 ತಿಂಗಳಲ್ಲಿ ಗಡ್ಡೆ ಬಂತು ಸರ್, ನೋವು ಬಂತು ಸರ್, ನಮಗೆ ಗೊತ್ತಾಗಲಿಲ್ಲ ಅಂತ ಹೇಳೋರು.
ಹ್ಮ್
ಅವರು ಟ್ರೀಟ್ಮೆಂಟ್ ಯಾಕೋ ಬಂದಲ್ಲಿ ನೋಡಿದಾಗ ಸ್ಟೇಜ್ 4 ಇರುತ್ತೆ. ಅಂದರೆ ಮೂಳೆಯಿಂದ ಲಂಗ್ಸ್ಗೆಲ್ಲ ಹರಡ್ಬಿಟ್ಟಿರುತ್ತೆ, ಇಲ್ಲ ಬೇರೆ ಅಂಗಗಳಿಗೂ ಹರಡ್ಬಿಟ್ಟಿರುತ್ತೆ.
ಹ್ಮ್ ಹ್ಮ್
3-4 ತಿಂಗಳಲ್ಲೇ ಒಂಥರ ಅನಾಹುತ ಆಗುತ್ತೆ ಮೇಡಮ್.
ಹ್ಮ್ ಹ್ಮ್
ಸೊ ಅಷ್ಟು ಉದ್ವೇಗವಾಗಿ ಬೆಳೆಯೋ cancer ಇದು. ಬೇರೆ ಕ್ಯಾನ್ಸರ್ಸು ಬೆಳೀತವೆ, ಇಲ್ಲ ಅಂತಲ್ಲ, ಬಟ್ ಕಂಪೇರ್ ಮಾಡಿದ್ರೆ ಈ ಮೂಳೆ cancer ಅನ್ನೋದು ತುಂಬ ತುಂಬ ಬೇಗ ಬೆಳೆಯುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಯಾಕೆ ಅಂತ ಯಾರಿಗೂ ಕಂಡುಹಿಡಿಯೋಕ್ಕಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೇ ನಾವು ಆದಷ್ಟು ಅವೇರ್ನೆಸ್ ಅನ್ನೋದು ಇನ್ಕ್ರೀಸ್ ಮಾಡ್ತಿದ್ವಿ.
Yes sir.
ಬೇಗ ಬನ್ನಿ, ಜೀವನ ಉಳಿಸ್ಬೋದು, ಅಂಗವನ್ನು ಉಳಿಸ್ಬೋದು, ನಿಮ್ಮ ಲೈಫಿಗೆ ನೀವು ವಾಪಸ್ ಹೋಗ್ಬೋದು ಅಂತ ಮಾಡೋಕ್ಕೆ.
ಹ್ಮ್ ಬಟ್ ನೀವು ಹೇಳಿದಾಗ ಸಿಂಪ್ಟಮ್ ಗೊತ್ತಾಗುತ್ತೆ ಸ್ಟಾರ್ಟಿಂಗ್ಗೆ.
ಖಂಡಿತವಾಗ್ಲೂ ಗೊತ್ತಾಗುತ್ತೆ ಮೇಡಮ್. ನೋಡಿ, ನಮ್ಮ ದೇಶದಲ್ಲಿ ಮ್ಯಾಕ್ಸಿಮಮ್ ಈ ಥರ ಸಿಂಪ್ಟಮ್ಸ್ ಬಂದಾಗ ಏನು ಅನ್ಕೋತೀವಿ? ಇನ್ಫೆಕ್ಷನ್ ಅನ್ಕೋತೀವಿ.
ಹೌದೌದು, ನೆಗ್ಲೆಕ್ಟ್ ಮಾಡ್ತೀವಿ.
ಇನ್ಫೆಕ್ಷನ್ ಇರುತ್ತೆ, ಇಲ್ಲ ಈ ನಮ್ಮಲ್ಲಿ ಕ್ಷಯರೋಗ ಇನ್ನೂ ಬರಿದೆ ಅಲ್ಲ, ಮೂಳೆಲ್ಲೂ ಕಾಣಿಸ್ಕೊಳ್ಳುತ್ತೆ.
ಓಕೆ, ಹೌದು. Yes sir.
Most common ಏನಂತಾರೆ ಡಯಾಗ್ನೋಸಿಸ್ ಅದೇ ಇರುತ್ತೆ.
ಹಾಂ ಹಾಂ
ಅದಕ್ಕೆ ಹೇಳಿದಲ್ಲ, ಡಾಕ್ಟರ್ಸ್ ಹತ್ರ ಹೋಗಿ ಇಲ್ಲ ಒಂದು ಹಾಸ್ಪಿಟ್ಲ್ಗೆ ಹೋಗಿ ಚೆಕ್ ಮಾಡಿಸಿದಾಗ ನಮಗಲ್ಲಿ ಖಂಡಿತವಾಗ್ಲೂ ಗೊತ್ತಾಗುತ್ತೆ ಇದು ಇನ್ಫೆಕ್ಷನಾ, ಇದು ಗಡ್ಡೆನಾ.
ಹ್ಞೂ ಹ್ಞೂ
ಗಡ್ಡೆನಲ್ಲಿ ಜೀವಕ್ಕೆ ಅಪಾಯ ಆಗದೇ ಇರೋ ಗಡ್ಡೆನ, ಜೀವಕ್ಕೆ ಅಪಾಯ ಕೊಡೋ ಗಡ್ಡೆನ. ಖಂಡಿತವಾಗ್ಲೂ ನಾವು ಇವಾಗಿರೋ ಸಿಚುವೇಷನಲ್ಲಿ ಈ ಪೂರ್ಣ ನಮ್ಮ ದೇಶದಲ್ಲಿ ಫೆಸಿಲಿಟಿ ಇದೆ ಇದನ್ನು ಕಂಡುಹಿಡಿಯೋಕ್ಕೆ. ನಮಗೆ ಜನರು ಬೇಗ ಬರಬೇಕು, ಅವ್ರಿಗೆ ಒಂದು ಅರಿವಳಿಕೆ ಜಾಸ್ತಿ ಆಗಿ ನೀವು ಈ ಥರ ಮೂಲಕ ಇಲ್ಲಾಂದರೆ ಏನಂತಾರೆ ನಮ್ಮ ಟೀಚಿಂಗ್ ಮೂಲಕ ಯಾವುದರ ಮೂಲಕ ಅರಿವಳಿಕೆ ಜಾಸ್ತಿ ಆಗಿ ಬೇಗ ಬಂದಲ್ಲಿ ಖಂಡಿತವಾಗ್ಲೂ ಅದನ್ನು ಕಂಡುಹಿಡಿಬೋದು, ಬುಡದಲ್ಲೇ ಹಿಡಿಬೋದು, ಅದಕ್ಕೆ ಒಂದು ಚಿಕಿತ್ಸೆ ಕೊಡ್ಬೋದು.
ಹಾಂ ಹಾಂ ಓಕೆ ಸರ್, ಬೇರೆ ದೇಶಕ್ಕೆ ಹೋಲಿಸಿದ್ರೆ ನಮ್ಮ ಭಾರತದಲ್ಲೇ ಜಾಸ್ತಿ ಇದೆಯಾ ಹೇಗೆ, ಏನು ಹೇಳ್ತೀರಾ? ಸ್ಟಡೀಸ್ ಏನು ಹೇಳುತ್ತೆ?
ನಮ್ಮ ಇವಾಗ ಪಾಪ್ಯುಲೇಷನ್ ಪ್ರಕಾರ ನಾವು ಎಲ್ಲರಿಗಿನ್ನೂ ಜಾಸ್ತಿ ಇರೋದ್ರಿಂದ ಖಂಡಿತವಾಗ್ಲೂ ನಮ್ಮಲ್ಲಿ ಜಾಸ್ತಿ ಕಾಣಿಸ್ತದೆ ಮೇಡಮ್.
ಹ್ಞೂ
ಯಾಕಂದರೆ it's all about percentage ಅಲ್ವಾ?
ಹ್ಞೂ
ಪರ್ಸೆಂಟೇಜ್ ಆಫ್ the population ನಮ್ಮಲ್ಲಿ cancer ಜಾಸ್ತಿ ಕಂಡುಹಿಡಿತಾ ಇದ್ದೀವಿ.
ಹ್ಞೂ
ಸೊ ಅದ್ರ ಪ್ರಕಾರ ಹೋಯಿತು ಅಂದರೆ ನಿಮಗೆ ಫಸ್ಟ್ ಹೇಳ್ದಂಗೆ ಈ ಎಲ್ಲ ತೊಂದರೆಗಳು 8 ರಿಂದ 10% ಅಷ್ಟು cancer ಅಷ್ಟು ಲೋಡ್ ಬಂತು ಅಂತಂತಂದರೆ ಮೂಳೆ, ಮಾಂಸ, ಬೋನ್ ಮೆಟಾಸ್ಟಸಿಸ್ ಆಗಲಿ ಖಂಡಿತವಾಗ್ಲೂ ನಮ್ಮ ದೇಶದಲ್ಲಿ ಜಾಸ್ತಿ ಇದೆ.
ಹ್ಞೂ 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 ಓಕೆ ಸರ್, ಈಗ ಈಗಿನ ನಮ್ಮ ಲೈಫ್ ಸ್ಟೈಲ್ಗೂ ಮೊದಲಿನ ನಮ್ಮ ಅಂದರೆ ಹಿಂದಿನ ಅಂದ್ರೆ ಅವರ ಏಜ್ಗೂ ನೋಡೋದಾದರೆ ಅದು ಕೂಡ ಒಂದು ಕಾರಣ ಅಂತ ಹೇಳ್ಬೋದಾ?
ಇಲ್ಲ ಮೇಡಮ್, ಆ ಥರ ಹೇಳಕ್ಕೆ ಬರಲ್ಲ. ಲೈಫ್ ಸ್ಟೈಲಲ್ಲಿ ನೋಡಿ, ಸ್ಟ್ರೆಸ್ಸಿಂದ ಆಗಲಿ ಲೈಫ್ ಸ್ಟೈಲಿಂದ ಆಗಲಿ ಬೇರೆ ನಾನ್ ಕಮ್ಯುನಿಕಬಲ್ ಡಿಸೀಸ್ ಅಂತೀವಲ್ಲ, ಖಂಡಿತವಾಗ್ಲೂ ನೋಡಿ.
ಯಾಕಂದರೆ ಈಗ ಹೃದಯಕ್ಕೆ ಬಂದಾಗ ಲೈಫ್ ಸ್ಟೈಲ್ ಕೂಡ ಇಂಪಾರ್ಟೆನ್ಸ್ ಆಗುತ್ತೆ. ನಾ ಆ್ಯಂಗಲಲ್ಲಿ ಕೇಳಿದೆ, ಯಾಕಂದರೆ ನಮ್ಮ ಲೈಫ್ ಸ್ಟೈಲ್ ಈಗ ಮನುಷ್ಯಂದು ಎಲ್ಲ ಚೇಂಜ್ ಆಗಿದೆ. ನಾವು ಮೊದಲಿದ್ದಾಗೆ ಯಾರು ಕೂಡ ಈಗ ಇಲ್ಲ, ಅದಕ್ಕೆ ಹೇಗೆ?
ಹೌದು, ಇಲ್ಲ ಈ ಪ್ರಶ್ನೆ ಕೇಳ್ತಾರೆ, ನೀರಿನ ತೊಂದರೆನಾ, ಊಟದ ಅಂಶ ತೊಂದರೆನಾ, ನಾವು ಬೆಳೆಯೋ ಜಾಗದ ತೊಂದರೆನಾ, ಸ್ಟ್ರೆಸ್ ತೊಂದರೆನಾ ಅಂತ. ಇದರಲ್ಲೆಲ್ಲ ಒಂದು ದಿನನಿತ್ಯ ಅವ್ರದ್ದೊಂದು ಈ ನಾನ್ ಕಮ್ಯುನಿಕಬಲ್ ಡಿಸೀಸ್ ಇರುತ್ತಲ್ಲ, ಹಾರ್ಟ್ ಡಿಸೀಸ್ ಆಗಲಿ, ಏನಂತಾರೆ ಶುಗರ್ ಆಗಲಿ, ಡಯಾಬಿಟಿಸ್ ಆಗಲಿ, ಇಲ್ಲ ಕಿಡ್ನಿ ಡಿಸೀಸ್ ಆಗಲಿ, ಇದೆಲ್ಲ ಜಾಸ್ತಿ ಆಗ್ತಿವೆ.
ಎಸ್ ಸರ್.
ಬಟ್ ಇದರಿಂದ ಕ್ಯಾನ್ಸರ್ಗೆ ಕನೆಕ್ಷನ್ ಇದೆಯಾ ಇಲ್ವಾ ಅಂತ ಹೇಳೋಕ್ಕೆ ಯಾರದ್ದು ನಮ್ಮ ಹತ್ರ ಎವಿಡೆನ್ಸ್ ಇಲ್ಲ, ಅದು ಇಲ್ಲ, ಯಾರೂ ಕಂಡಿಡ್ದಿಲ್ಲ.
ಹ್ಞೂ ಸ್ಟಡಿಯಲ್ಲೂ ಇದಾಗಿಲ್ಲ. ಹಾಂ
ಒಂದಷ್ಟು ಕಡೆ ಜಗತ್ತಿನಲ್ಲಿ ನೀರಿನಲ್ಲಿ ಹೆವಿ ಮೆಟಲ್ ಅಂಶ ಇದ್ರೂ ಇರ್ಬೋದು, ಅಲ್ಲಿ ಜಾಸ್ತಿ ಕಂಡುಪಟ್ಟಿದೆ ಅಂತ ಕಂಡಿದ್ದಾರೆ. ಬಟ್ ಅಲ್ಲಿ ಅದರಿಂದನೇ ಆಗಿದೆ ಅಂತ ಯಾರೂ ಹೇಳಿಲ್ಲ.
ಹ್ಮ್ ಹ್ಮ್
ಬಟ್ ಈ ಯುರೇನಿಯಂ ಅಂಥವೆಲ್ಲ ರೇಡಿಯೋ ಆಕ್ಟಿವ್ ಸಬ್ಸ್ಟೆನ್ಸ್ ಎಕ್ಸ್ಪೋಜರಿಂದ ಜಾಸ್ತಿ ಆಗ್ಬೋದು ಅಂತ ಹೇಳಿದ್ದಾರೆ. ಯಾಕೆ ಹೇಳಿ? ಏನೇ ಇದ್ರೂ ನಮಗೆ ಅಂದರೆ ಈ ಜೀನ್ ಮ್ಯೂಟೇಷನ್ ಮಾಡುವಂಥ ಅಂಶಗಳೇನಿರುತ್ತವೆ ಅದರಿಂದ cancer ಆಗಲಿ ಬೇರೆ ಕಾಯಿಲೆ ಆಗಲಿ ಯಾವ್ದು ಬೇಕಾದ್ರೂ ಕಾಣಿಸ್ಕೊಬೋದು. ಯಾಕಂದರೆ ಒಂದ್ಸತಿ ಜೀನ್ ಮ್ಯೂಟೇಷನ್ ಆಯಿತು ಅಂತಂತಂದರೆ ಅಲ್ಲಿ ಅದು ಎಕ್ಸ್ಪೋಸ್ ಆಗಿ ಅದು ಕಾಣಿಸ್ಕೊಳ್ಳುತ್ತಲ್ಲ, ಅದರಿಂದನೇ ಕಾಯಿಲೆಗಳು ಬೆಳೆಯುತ್ತಲ್ವ.
ಹೌದು.
ಸೊ ಬಟ್ ಯಾರು ಇದರಿಂದ ಈ ಥರ ಆಗಿದೆ ಅಂತ ಹೇಳ್ಪಟ್ಟಿಲ್ಲ.
Okay.
So better to be ನಮ್ಮ ಸಾಂಪ್ರದಾಯಿಕವಾಗಿ ನಾವು ಬೆಳ್ಕೊಂಡು ಬಂದಿರೋ ಥರ ಎಷ್ಟೊಂದು ಸೊಸೈಟಲ್ ವ್ಯಾಲ್ಯೂಸ್ ಪ್ರಕಾರ ನಾವು ಜೀವನ ನಡೆಸ್ಕೊಂಡು ಹೋದಷ್ಟು ಚೆನ್ನಾಗಿರುತ್ತೆ.
ಹಾಂ ಹಾಂ.
ಅದರಿಂದನೂ ಹೆಲ್ಪ್ ಆಗುತ್ತೆ ಅಂತ ನಾವು ಹೇಳ್ತೀವಿ.
ಅಂದರೆ ನಿಮ್ಮ ಪ್ರಕಾರ ಆಹಾರ ಆಗಿರಲಿ ಅಥವಾ ಹೀಗೆ ಮಾಡುವಂತಹ ಎಕ್ಸಸೈಸ್ ಆಗಲಿ ಅಥವಾ ನಾವು ವಾಕಿಂಗ್ ಆಗಲಿ, ಚೇಂಜಸ್ ನಮ್ಮ ಲೈಫಲ್ಲಿ ಆಗುವಂಥದ್ದು ಯಾವುದು ಕೂಡ ಇದಕ್ಕೆ ಎಫೆಕ್ಟ್ ಅಲ್ಲ.
cancer ಗೆ ಯಾವುದು ಎಫೆಕ್ಟ್ ಇಲ್ಲ ಮೇಡಮ್. ಬಟ್ ಕಂಟಿನ್ಯೂಯಸ್ ಆಗಿ ಇದನ್ನೆಲ್ಲ ಮೇಂಟೈನ್ ಮಾಡಿ ಬ್ಯಾಲೆನ್ಸ್ ಮಾಡ್ಕೊಂಡಿತ್ತು ಅಂದರೆ ಬೋನ್ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ.
ಓಕೆ, ಹಾಗಾದರೆ ನೀವು ಎಕ್ಸ್ಪರ್ಟ್ ಇದ್ದೀರಾ, ನಾವು ಯಾವ ರೀತಿ ನಮ್ಮನ್ನು ಮೂಳೆ ಕ್ಯಾನ್ಸರಿಂದ ಕಾಪಾಡ್ಕೊಳ್ಬೇಕು, ಏನು ಹೇಳ್ತೀರಾ?
ನೋಡಿ, ಅದಕ್ಕೆ ಖಂಡಿತವಾಗ್ಲೂ ಯಾರ ಹತ್ರ ಉತ್ತರ ಇಲ್ಲ ಜಗತ್ತಿನಲ್ಲಿ.
ಅದಕ್ಕೂ ಉತ್ತರ ಇಲ್ಲ.
ಹೆಂಗೆ ಕಾಪಾಡ್ಕೋಬೋದು ಅಂತ ಉತ್ತರ ಇಲ್ಲ.
ಹಾಂ.
ಬಟ್ ಬಂದಲ್ಲಿ ಕಂಡುಹಿಡಿಬೋದು, ಅದನ್ನು ಅರ್ಲಿ ಸ್ಟೇಜ್ ಅಂದರೆ ಬುಡದಲ್ಲೇ ಅದನ್ನು ಕಂಡುಹಿಡಿಬೋದು, ಕಂಡುಹಿಡಿದು ಅದಕ್ಕೆ ಚಿಕಿತ್ಸೆ ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇದು ತುಂಬ ರೇರ್ ಕ್ಯಾನ್ಸರ್ಸ್. ರೇರ್ ಆದಷ್ಟು ಇದಕ್ಕೆ ನಮ್ಗೆ ಇನ್ನೂ ಸಾಕಷ್ಟು ಡೇಟಾ ಬೇಕು ಹೇಳೋಕ್ಕೆ.
ಹ್ಞೂ.
ಈ ತೊಂದರೆಯಿಂದ ಈ ಅಂಶದಿಂದ ಈ cancer ಬರುತ್ತೆ ಅಂತ ಹೇಳೋಕ್ಕೆ ಈ ನಮ್ಮ ಮೂಳೆ ಕ್ಯಾನ್ಸರ್ಗಳಿಗೆ ತುಂಬ ತುಂಬ ಡೇಟಾ ಬೇಕು. ಇನ್ನೂ ಹಲವಾರು ವರ್ಷಗಳು ಬೇಕಾಗ್ಬೋದು. ಸಂಶೋಧನೆ ನಡೀತಾ ಇದೆ, ಬಟ್ ಅದು ಯಾವಾಗ ನಮಗೆ ರಿಸಲ್ಟ್ ಸಿಗುತ್ತೆ, ಸಿಕ್ಕಿದ್ದಲ್ಲಿ ಖಂಡಿತವಾಗ್ಲೂ ನಾವು ಜನರಲ್ ಪಬ್ಲಿಕ್ಕಿಗೆ ನಾವು ಶೇರ್ ಮಾಡೇ ಮಾಡ್ತೀವಿ.
ಓಕೆ, ಹಾಗಾದರೆ ಇದಕ್ಕೆ ಬೇಕಾದಂತಹ ಮೆಡಿಸನ್ ಇದೆ.
ಖಂಡಿತವಾಗ್ಲೂ ಮೇಡಮ್.
ಹಾಂ
ಮೆಡಿಸನ್ಸ್, ಕೀಮೊಥೆರಪಿ ಆಗಲಿ, ಸರ್ಜರಿ ಶಸ್ತ್ರಚಿಕಿತ್ಸೆ ಆಗಲಿ, ಇಲ್ಲ ಅಂತಾರೆ ಈ ಕ್ಷಯಕರಣ ರೇಡಿಯೋಥೆರಪಿ ಆಗಲಿ, ಖಂಡಿತವಾಗ್ಲೂ ಈ ಮೂರನ್ನು ಸೆಪ್ರೇಟಾಗಿ ಇಲ್ಲ ಕಾಂಬಿನೇಷನ್ ಯೂಸ್ ಮಾಡಿ ಗುಣಮಟ್ಟ ಮಾಡ್ಬೋದು.
ಹಾಂ. ಓಕೆ, ಕೊನೆಯದಾಗಿ ವೀಕ್ಷಕರಿಗೆ ಏನು ಕಿವಿ ಮಾತು ಹೇಳ್ತೀರಾ?
ನೋಡಿ, ಮೂಳೆ ಮಾಂಸ ಗಡ್ಡೆಗಳಾಗಲಿ ಅದು ತುಂಬ ತುಂಬ ಕಮ್ಮಿ ಪರ್ಸೆಂಟೇಜಲ್ಲಿ ಕಾಣಿಸ್ಕೊಳ್ಳುತ್ತೆ. ಅಂದರೆ ನಾರ್ಮಲ್ ಕ್ಯಾನ್ಸರ್ಸಲ್ಲೂ ತುಂಬ ಕಮ್ಮಿ cancer ಪರ್ಸೆಂಟೇಜ್ ಇರುತ್ತೆ. ಯಾರು ಇದಕ್ಕೆ ಆತಂಕ ಪಡೋದು ಬೇಡ. ಬಟ್ ಬಂದಲ್ಲಿ ಕಾರಣ ಇಲ್ಲದೆ ಕಮ್ಮಿ ಆಗದಿರೋ ನೋವು, ಊತ, ಮೂಗುಪೆಟ್ಟಿಂದ ಆಗೋ ಥರ ಫ್ರ್ಯಾಕ್ಚರು ಚಿಕ್ಕವರಲ್ಲಾಗಲಿ ವಯಸ್ಕರಲ್ಲಾಗಲಿ ಬಂದಲ್ಲಿ ದಯವಿಟ್ಟು ಹತ್ತಿರದಲ್ಲಿರೋ ಹಾಸ್ಪಿಟ್ಲಿಗೆ ತೋರಿಸಿ. ಯಾವುದೇ ಸ್ಕ್ಯಾನ್ ಆಗಲಿ, X-ray, MRI scan, CT scan ಇದ್ದಲ್ಲಿ ಖಂಡಿತವಾಗ್ಲೂ ಮಾಡಿಸ್ಕೊಳ್ಳಿ. ಅರ್ಲಿ ಸ್ಟೇಜಲ್ಲಿ ಕಂಡುಹಿಡಿದಷ್ಟು ಒಳ್ಳೆ ಗುಣಮಟ್ಟ ಮಾಡ್ಬೋದು. ಅವ್ರನ್ನ ಒಂದು ಜೀವನ ವಾಪಸ್ ಕೊಟ್ಟು, ಅಂಗವನ್ನು ವಾಪಸ್ ಕೊಟ್ಟು ಅವರು ಅವರ ಲೈಫ್ನ ನಡೆಸುವಂಗೆ ಮಾಡ್ಬೋದು.
ಓಕೆ, ಪ್ರಮುಖವಾಗಿ ಮಕ್ಕಳದ್ದು ನೀವು ಹೇಳಿದರೆ ಪೋಷಕರು ಯಾವ ರೀತಿ ಜಾಗೃತಿಯಿಂದ ಇರಬೇಕು? ಯಾಕಂದರೆ ಮಕ್ಕಳು ನಿಮಗೇನೆ ಗೊತ್ತಾ, ಆಟ ಆಡೋ ಮನಸ್ಥಿತಿ ಇರುತ್ತೆ, ಸ್ಕೂಲಲ್ಲಿ ಬೀಳ್ತಾರೆ, ಮನೆಯಲ್ಲಿ ಬೀಳ್ತಾರೆ.
ಹೌದು
ಅದೇ ನೀವು ಹೇಳಿದ್ರಿ ರಾತ್ರಿ ನಿದ್ದೆ ಮಾಡಿದಾಗ ನೋವು ಬರುತ್ತೆ ಅಂತ. ಪೋಷಕರು ಮಕ್ಕಳನ್ನು ಯಾವ ರೀತಿ ಗಮನ ಹರಿಸ್ಬೇಕು ಸರ್?
ನೋಡಿ, ಅದೇ ಪೋಷಕರು ಇವಾಗ ಮಕ್ಕಳು ನೋವ್ತಾ ಇದೆ ನೋವ್ತಾ ಇದೆ, ಮೆಡಿಸಿನ್ ಕೊಟ್ಟರು ವಾಸಿ ಆಗಲಿಲ್ಲ, ರಾತ್ರಿ ನೋವು ಜಾಸ್ತಿ ಆಗ್ತಿದೆ, ಇಲ್ಲ ಮಗು ಸುಮ್ಮನೆ ಕೂತ್ಕೊಂಡಿತ್ತು, ಯಾರೋ ಸುಮ್ಮನೆ ಬಂದ್ಬಿಟ್ಟು ಇನ್ನೊಂದು ಮಗು ಬಂದ್ಬಿಟ್ಟು ಜಸ್ಟ್ ಟಚ್ ಮಾಡಿ ಹೋಯ್ತು, ಆಮೇಲೆ ಕೈ ಮೂವ್ ಮಾಡೋಕ್ಕಾಗ್ತಿಲ್ಲ. ಸೊ ಈ ಥರ ಸನ್ನಿವೇಶಗಳು ಬಂದಾಗ ಅವ್ರಿಗೆ ಒಂದು ರೆಡ್ ಫ್ಲಾಗ್ ಥರ ಬರಬೇಕು, ಓ ಇದು ಯಾಕೋ ನಾರ್ಮಲ್ ಮೂಗ್ಪೆಟ್ಟು ಥರ ಇಲ್ಲ, ಬನ್ನಿ ಎಕ್ಸ್ರೇ ಮಾಡಿಸೋಣ.
ಹ್ಮ್ ಹ್ಮ್
ಅವಾಗ ಎಕ್ಸ್ರೇನಲ್ಲಿ ಕಂಡುಪಟ್ಟಾಗ MRI ಮಾಡಿಸೋಣ. ಸೊ ಈ ಥರ ತೊಂದರೆಗಳು ಖಂಡಿತವಾಗ್ಲೂ ಪೋಷಕರಿಗೆ ಗೊತ್ತಾಗುತ್ತೆ. ಇಲ್ಲ ಯಾವ್ದಾರ ಮಗು ಬರುತ್ತೆ, ಗಡ್ಡೆ ಇಟ್ಕೊಂಡ್ಬರುತ್ತೆ, ಆ ಗಡ್ಡೆ ವಾರ 2-3 ವಾರ ಆದ್ರೂ ಕಮ್ಮಿ ಆಗ್ತಿಲ್ಲ, ಅದು ಬೆಳೀತಾ ಇರುತ್ತೆ. ಆವಾಗ ಇಮಿಡಿಯೇಟಾಗಿ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಎಕ್ಸ್ರೇ ಇಲ್ಲ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿದಾಗ ಖಂಡಿತವಾಗ್ಲೂ ಗೊತ್ತಾಗುತ್ತೆ ನಮಗೆ ಅದೇನು ಅಂತ.
ಓಕೆ,
ಸೊ ಪೋಷಕರ ಕಡೆಯಿಂದ ಈ ಥರ ಒಂದು ಗಮನ ಇಟ್ಟು ಚೆಕ್ ಮಾಡ್ದಲ್ಲಿ ಏನಾಗುತ್ತೆ ಅಂದರೆ ಅಟ್ಲೀಸ್ಟ್ ಒಂದು ಸ್ಕ್ರೀನಿಂಗ್ ಆಗೋಗುತ್ತೆ.
ಎಸ್ ಸರ್,
ನೋಡಿ, 10 ಮಕ್ಳಿಗೆ ಈ ಥರ ಆದಲ್ಲಿ ಒಬ್ರು ಕಂಡುಹಿಡಿದ್ರೂ ನಾವು ಅವ್ರನ್ನ ಉಳಿಸ್ಬೋದಲ್ವ.
ಹೌದು, ಅದು ಹರಡುವಂಥದ್ದಲ್ಲ ಇದು.
ಸೊ ಈ ಖಂಡಿತವಾಗ್ಲೂ ಹರಡೋ ಅಂಥದ್ದು ಯಾರಿಗೂ ಇಲ್ಲಿವರೆಗೂ ನೋಡಿಲ್ಲ ಮೇಡಮ್.
ಹೌದು, ಓಕೆ,
ಅಂದರೆ ಈ ಹೆರಿಡಿಟ್ರಿ ಸಿಂಡ್ರೋಮ್ಸ್ ಅಂತ ಹೇಳ್ತೀವಿ, ಲಕ್ಷದಲ್ಲಿ ಒಬ್ರಿಗೆ ಯಾರಿಗಾರೋ ಇರ್ಬೋದು ಅಷ್ಟೇ, ಅದು ಬಿಟ್ಟರೆ ಬೇರೆ ಯಾರಿಗೂ ಹರಡೋ ಥರ ನೋಡಿಲ್ಲ.
ಹಾಂ, ಓಕೆ ಓಕೆ
ಮಕ್ಕಳಿಂದ ಬೇರೆ ಮಕ್ಕಳಿಗೆ, ತಂದೆ ತಾಯಿಯಿಂದ ಮಕ್ಕಳಿಗೆ, ಇಲ್ಲ ಅದೇ ಮಗು ಮುಂದೆ ಜೀವನ ನಡೆಸಿ ಅವರು ಫ್ಯಾಮಿಲಿ ಮಾಡ್ಕೊಂಡಾಗ ಅವ್ರ ಮಕ್ಕಳಿಗೆ ಆ ಥರ ಹರಡೋದು ನಾವು ನೋಡಿಲ್ಲ.
ಓಕೆ ಓಕೆ ಎಸ್, ಈಗಾಗಲೇ ಡಾಕ್ಟರ್ ಹೇಳ್ತಾ ಹೋದರು, ಯಾರು ಕೂಡ ಭಯಪಡುವಂತಹ ಅವಶ್ಯಕತೆ ಇಲ್ಲ.
ಅದಕ್ಕೆ ಭಯ ಪಟ್ಕೋಬಾರ್ದು.
ಯಾಕಂದರೆ ಅದಕ್ಕೆ ಬೇಕಾದಂತಹ ಚಿಕಿತ್ಸೆ ಆಗಿರ್ಬೋದು, ಅದಕ್ಕೆ ಬೇಕಾದಂತಹ ಎಕ್ಸ್ಪರ್ಟ್ ತಂಡ ಕೂಡ ಇರುವಂಥದ್ದು. ಯಾರು ಕೂಡ ಆರೋಗ್ಯವನ್ನು ನೆಗ್ಲೆಕ್ಟ್ ಮಾಡಬೇಡಿ. ಯಾವುದೇ ವಿಚಾರ ನಿಮಗೆ ಕಂಡು ಬಂದಾಗ ತಕ್ಷಣ ವೈದ್ಯರ ಬಳಿ ಹೋಗಿ ಚಿಕಿತ್ಸೆಯನ್ನು ಕೂಡ ಪಡೆಯಿರಿ ಅನ್ನೋ ಮಾತನ್ನು ಈಗಾಗಲೇ ಡಾಕ್ಟರ್ ಕೂಡ ನಮ್ಮಷ್ಟು ಬಹಳಷ್ಟು ವಿಚಾರಗಳನ್ನು ಹಂಚ್ಕೊಳ್ತಾ ಹೋದರು. ನೋಡ್ತಾ ಇರಿ Zee Kannada News.